ದರ್ಶನ್ ಅವರಿಗೆ 78ನೇ ಸ್ವಾತಂತ್ರ್ಯ ದಿನಾಚರಣೆ ಆರ್ಥಿಕ ಶುಭಾಶಯಗಳನ್ನು ಕೋರುತ್ತೇನೆ. ನಮಸ್ತೆ, ನನ್ನ ಹೆಸರು ರಾಜು ಅಂತ, ದರ್ಶನ್ ಅಭಿಮಾನಿ.
ಜೈ ಬೋಲೋ ಭಾರತ್ ಮಾತಾ ಕಿ
ಜೈ. ಸಮಸ್ತ ನಾಡಿನ ಜನತೆಗೆ 78ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.
ಸಮಸ್ತ ನಾಡಿನ ಜನತೆಗೆ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು.
ನಾನು ದರ್ಶನ್ ಅಭಿಮಾನಿ, ಅವ್ರಿಗೋಸ್ಕರ ಒಂದು ವಿಶೇಷಗೆ ಮಾತಾಡೋಕೆ ಬಂದಿದ್ದೀನಿ. ಸ್ವಾತಂತ್ರ್ಯ ದಿನಾಚರಣೆ ಆರ್ಥಿಕ ಶುಭಾಶಯಗಳು ಡಿ ಬಾಸ್ ದರ್ಶನ್ ಅವರಿಗೆ.
ಸೊ ದರ್ಶನ್ ಅವರು ಜೈಲಲ್ಲಿದ್ದಾರೆ. ಸೊ ಅವ್ರು ಮಾಡಿರೋದು ನಿಜನಾ ಸುಳ್ಳು ಅಥವಾ ಅವ್ರಿಗೆ ನ್ಯಾಯ ಸಿಗುತ್ತಾ?
ಸರ್, 100% ನ್ಯಾಯ ಸಿಗುತ್ತೆ. ಪ್ರಪಂಚದಲ್ಲಿ ಎಲ್ಲೆಲ್ಲೋ ಏನು ಎಲ್ಲರೋ ತಪ್ಪು ಮಾಡ್ತಾ ಇದ್ದಾರೆ, ಯಾರೋ ತಪ್ಪು ಮಾಡಿದೆ ಅಂತಿಲ್ಲ. ಅವರು ತಪ್ಪು ಮಾಡಿದೆ ಅಂತ ಕಾಣಿಸ್ಕೊಂಡಿಲ್ಲ. ಒಬ್ಬ ಸೆಲೆಬ್ರಿಟಿ ಅಂತ ಹೇಳ್ಬಿಟ್ಟು ಪೊಲೀಸ್ ಅವರು ಅವ್ರ ಹೆಸರಿಗೋಸ್ಕರ ಅವ್ರನ್ನ ಏನು ಮಾಡಿದ್ದಾರೆ ಅಂದ್ರೆ ಈ ಥರ ಏನೋ ಮಾಡ್ಕೊಂಡು ಏನೋ ಮಾಡಿದ್ದಾರೆ, ಫೋನ್ ಕಾಲಲ್ಲಿ ಏನೋ ಮಾಡೋ ಅಂತ ಹೇಳಿದ್ದಾರೆ. ಹುಡುಗರು ಮಾಡಿದ್ದಾರೆ ತಪ್ಪಿಗೆ, ಇವರು ಅವರು ಅನುಭವಿಸ್ತಾ ಇದ್ದಾರೆ. ಆಚೆ ಆದಷ್ಟು ಬೇಗ ಆಚೆ ಬರ್ತಾರೆ, ಒಳ್ಳೇದೇ ಆಗುತ್ತೆ. ಇವತ್ತು ಅವ್ರಿಗೆ ಒಳ್ಳೇದಾಗ್ಲಿ, ಎಲ್ಲ ಕುಟುಂಬ ಅವ್ರ ಕುಟುಂಬಕ್ಕೆ ದರ್ಶನ್ಗೆ ಒಳ್ಳೇದಾಗ್ಲಿ. ನಾನು ಒಳ್ಳೇದೇ ಬಯಸ್ತಾ ಇದ್ದೀನಿ. ಅವರ ಅಭಿಮಾನಿಯಾಗಿ ನಾನು ಫಸ್ಟು ಶಂಕರ್ ನಾಗು, ಸೆಕೆಂಡ್ ಅಂಬರೀಷು, ಆಮೇಲೆ ದರ್ಶನ್. ದರ್ಶನ್ ಯಾಕೆ ಅಂದರೆ ಅವರು ಒಂದು ದೊಡ್ಡ ಲೆವೆಲ್ ಇಲ್ದ್ರೂ ಒಂದೊಂದು ಒಂದೊಂದು ಕೋಟಿ ಹಂತದಲ್ಲಿ ಬೆಳೆದುಬಿಟ್ಟು ದೊಡ್ಡವರಾಗಿದ್ದಾರೆ. ಅವರು ಒಂದು ನೂರಾರು ಜನಕ್ಕೆ ಸಹಾಯ ಮಾಡಿದ್ದಾರೆ, ಅದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಒಳ್ಳೆ ವ್ಯಕ್ತಿತ್ವ, ಒಳ್ಳೆ ಸಿನಿಮಾ, ಆಮೇಲೆ ರಾಜಕೀಯಕ್ಕೆ ಬಂದೇ ಬರ್ತಾರೆ, ರಾಜಕೀಯಕ್ಕೆ ಬಂದೇ ಬರ್ತಾರೆ, ರಾಜಕೀಯಕ್ಕೆ ಬಂದೇ ಬರ್ತಾರೆ. ಅದು ನಾವು ಕರ್ಕೊಂಡ್ಬಂದು ನಾವೇನು ಅಂತ ನಾವು ಅಭಿಮಾನಿಗಳೆಲ್ಲ ಸೇರ್ಕೊಂಡು ನಾವೇನಂತ ತೋರಿಸ್ತೀರಿ.
ಸಮಸ್ತ ನಾಡಿನ ಜನತೆಗೆ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು.
ಸರ್, ಮೊಟ್ಟ ಮೊದಲನೇದಾಗಿ ನಾನು ದರ್ಶನ್ ಅವರಿಗೆ ಸ್ವತಂತ್ರ ದಿನಾಚರಣೆ ಶುಭಾಶಯಗಳನ್ನು ಅರ್ಪಿಸಲು ಇಷ್ಟಪಡ್ತೀನಿ. ಸರ್, ದರ್ಶನ್ ಅವರು ಕೇವಲ ನಟರಾಗಿಲ್ಲ, ಅವರು ಮಾಡಿರುವಂಥ ಸೇವಾ ಕಾರ್ಯಗಳು ಇಂದಿಗೂ ಅವರ ಹಿಂದೆ ಮಾತಾಡ್ತಾ ಇದೆ. ಅವರೀಗ ಸೆರೆಮನೆ ವಾಸದಲ್ಲಿದ್ದರೂ ಕೂಡ ಅವರು ಮಾಡಿರುವಂಥ ಕೆಲವು ಸೇವಾ ಕಾರ್ಯಗಳು ಇಂದಿಗೂ ಜನರು ಮೆಚ್ಚುಗೆ ಮಾತುಗಳನ್ನು ಆಡ್ತಾ ಇದ್ದಾರೆ. ಆದರೆ ಈ ಒಂದು ಸಮಾಜದಲ್ಲಿ ಯಾರೂ ತಪ್ಪು ಮಾಡದೇ ಇರೋದಿಲ್ಲ, ಎಲ್ಲರೂ ತಪ್ಪು ಮಾಡಿದ್ದಾರೆ. ಹಾಗಾಗಿ ದರ್ಶನ್ ಅವರು ಕೂಡ ಅವ್ರ ಮೇಲೆ ಬಂದಿರೋಂಥ ಆರೋಪ ಅಷ್ಟೇ ಇದು, ಅವ್ರ ಅಪರಾಧಿ ಅಲ್ಲ. ಬರೀ ಆರೋಪ ಇನ್ನೂ ಅವ್ರು ಎದುರಿಸ್ತಾ ಇದ್ದಾರೆ. ಆದಷ್ಟು ಬೇಗ ದರ್ಶನ್ ಅವರು ಆರೋಪ ಮುಕ್ತರಾಗಿ ಬಂದು ಒಳ್ಳೆಯ ಸಿನಿಮಾಗಳನ್ನು ಮಾಡುವ ಮೂಲಕ ಕನ್ನಡಿಗರನ್ನು ರಂಜಿಸುವುದಲ್ಲದೆ ಮತ್ತು ನಮ್ಮ ದೇಶದಲ್ಲಿ ಖ್ಯಾತಿ ಪಡೆದು ಉತ್ತಮವಾದ ಸಿನಿಮಾಗಳನ್ನು ಮಾಡಲೆಂದು ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ ಸರ್.
ನಮ್ಮ ಕರುನಾಡ ಜನತೆಯಿಂದ, ನಮ್ಮ ಚಿನ್ನದ ನಾಡು ಕೋಲಾರದಿಂದ, ಡಿ ಬಾಸ್ ಅಭಿಮಾನಿಗಳಿಂದ ಎಲ್ಲರಿಗೂ 78ನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಆರ್ಥಿಕ ಶುಭಾಶಯಗಳು. ಜೈ ಡಿ ಬಾಸ್.
ಯಾರು ಅಷ್ಟೇ ಸರ್, ತಂದೆ ಆಗಲಿ, ತಾಯಿ ಆಗಲಿ, ಫ್ರೆಂಡ್ಸ್ ಆಗಲಿ, ನಮ್ಮ ಹತ್ರ ದುಡ್ಡಿರೋವರೆಗೂ ಬರ್ತಾರೆ. ದುಡ್ಡಿಲ್ಲ ಅಂದರೆ ಹಂಚ್ಕೊಳ್ಳೋಕ್ಕೂ ಬರಲ್ಲ. ಇವಾಗ ಜೈಲಲ್ಲಿದ್ದಾರೆ, ಯಾರನ್ನ ಅಭಿಮಾನಿ ಹೋಗಿ ಹಂಚ್ಕೊಳ್ಳೋಕ್ಕಾಗತ್ತಾ? ಹಂಚ್ಕೊಳ್ಳ. ಅಣ್ಣ ಹಂಚ್ಕೊಂತಾರ? ಹಂಚ್ಕೊಳ್ಳಲ್ಲ. ತಾಯಿ ಹಂಚ್ಕೊಳ್ಳಲ್ಲ. ಅವ್ರ ಕಷ್ಟ, ಅವ್ರ ನೋವು ಅವ್ರಿಗೆ ಗೊತ್ತಿರುತ್ತೆ.